ಮೊದಲನೇ ಸಲ ನಾವು ಫ್ಲೈಟಲ್ಲಿ ಹೋಗ್ತಾ ಇರಬೇಕಾದ್ರೆ ವಾಶ್ರೂಮ್ ಯಾವ ರೀತಿ ಯೂಸ್ ಮಾಡೋದು ಅಂತ ನಮ್ಗೆ ಗೊತ್ತಿರಲ್ಲ. ಸೊ ಇದನ್ನು ನೀವು ನೋಡ್ಕೊಂಬಿಟ್ರೆ ನಿಮಗೆ ಸುಲಭ ಆಗುತ್ತೆ, ಯಾವುದೇ ರೀತಿಯ ಹೆದರಿಕೆ ಇರಲ್ಲ. ಸೊ ಫಸ್ಟು ನಾವು ಸೀಟಿಂದ ಎದ್ಬಿಟ್ಟು ವಾಶ್ರೂಮ್ನ ಹುಡುಕಬೇಕು. ಎರಡು ಸೈಡು ವಾಶ್ರೂಮ್ ಇರುತ್ತೆ, ಫ್ರಂಟ್ ಸೈಡು ಮತ್ತು ಬ್ಯಾಕ್ ಸೈಡು. ಹಾಗೆ ಮೇಲ್ಗಡೆ ಇಲ್ಲಿ ವಾಶ್ರೂಮ್ ಸಿಂಬಲ್ ಇದೆ ನೋಡಿ, ಎಕ್ಸಿಟ್ ಪಕ್ಕದಲ್ಲಿ ಒಂದು ರೆಡ್ ಸಿಂಬಲ್ ಇದೆ. ಇದು ವಾಶ್ರೂಮು ವೇಕೆಂಟ್ ಇದ್ದರೆ ಗ್ರೀನ್ ಇರುತ್ತೆ, ಇಲ್ಲ ಯೂಸ್ ಮಾಡ್ತಾ ಇದ್ದರೆ ರೆಡ್ ಸಿಂಬಲ್ ಇರುತ್ತೆ. ಸೊ ರೆಡ್ ಸಿಂಬಲ್ ಇದ್ದರೆ ನೀವು ಹೊರಗಡೆ ವೆಯ್ಟ್ ಮಾಡಿ. ಹಾಗೆ ಡೋರಲ್ಲೂ ತೋರಿಸುತ್ತೆ ರೆಡ್ ಸಿಂಬಲ್ಲು, ಇಲ್ಲಾಂದರೆ ಗ್ರೀನ್ ತೋರಿಸುತ್ತೆ ವೇಕೆಂಟ್ ಇದ್ದರೆ. ಹಾಗೆ ರೈಟ್ ಸೈಡಲ್ಲಿ ನೋಡಿ, ಇಲ್ಲಿ ರ್ಯಾ ಲ್ಯಾವೆಟ್ರಿ ಅಂತ ಬರೆದಿದೆ, ಅದು ವಾಶ್ರೂಮೇ, ಎರಡೂ ಕಡೆ ಬರೆದಿದೆ ನೋಡಿ ಲ್ಯಾವೆಟ್ರಿ ಅಂತ. ಹಾಗೆ ರೈಟ್ ಸೈಡಲ್ಲಿ ಇದು ವೀಲ್ ಚೇರ್ ಮತ್ತು ಡೈಪರ್ ಚೇಂಜ್ ಮಾಡೋದಕ್ಕೆ, ಮಕ್ಕಳ ಡೈಪರ್ ಚೇಂಜ್ ಮಾಡೋದಕ್ಕೆ ಇದರಲ್ಲಿ ಸಪೋರ್ಟ್ ಇದೆ. ಹಾಗಾಗಿ ಸಣ್ಣ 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 ಮಕ್ಕಳನ್ನು ಕರ್ಕೊಂಬಂದಿದ್ರೆ ಅವರು ಡೈಪರ್ ಚೇಂಜ್ ಮಾಡೋದಿದ್ರೆ ನೀವು ರೈಟ್ ಸೈಡ್ ಇರೋ ವಾಶ್ರೂಮನ್ನ ಯೂಸ್ ಮಾಡಬೇಕು. ಲೆಫ್ಟ್ ಸೈಡಿನ ವಾಶ್ರೂಮು ಸ್ವಲ್ಪ ಜಾಸ್ತಿ ಸ್ಪೇಷಿಯಸ್ ಆಗಿರುತ್ತೆ. ಸೊ ಫಸ್ಟು ಡೋರ್ನ ಓಪನ್ ಮಾಡೋದು ಹೆಂಗೆ ಅಂದರೆ, ಇಲ್ಲಿ ಕೆಳಗಡೆ ನಾಬ್ ಇದೆ ನೋಡಿ, ಇದನ್ನು ತಿರುಗಿಸಿದಾಗ ಡೋರ್ ಓಪನ್ ಆಗುತ್ತೆ. ವೇಕೆಂಟ್ ಇದ್ದಾಗ ಮಾತ್ರ, ಒಳಗಡೆ ಇದ್ದರೆ ಇದು ಓಪನ್ ಆಗಲ್ಲ. ಆಮೇಲೆ ಒಳಗಡೆ ಬರ್ತಾ ಇದ್ದಂಗೆ ನಮಗೆ ಇಲ್ಲಿ ಪ್ಲೀಸ್ ಲಾಕ್ the door ಅಂತ ಈ ರೀತಿ ಸಿಂಬಲ್ ಬರೆದಿರುತ್ತೆ ನೋಡಿ. ಈ ರೀತಿ ರೆಡ್ ಸಿಂಬಲ್ಲು ಇದೆ, ರೆಡ್ ಆ್ಯರೋ ಇದೆ ನೋಡಿ. ಇದನ್ನು ಲೆಫ್ಟ್ ಸೈಡ್ಗೆ ನಾವು ಪುಷ್ ಮಾಡಬೇಕು. ಹಿಂಗೆ ಎಳೆದಾಗ ಇದು ಡೋರು ಲಾಕ್ ಆಗುತ್ತೆ. ಮೇಲ್ಗಡೆ ನಮಗೆ ಇಲ್ಲಿ ನೀವು ಜಾಕೆಟ್ ಏನಾದರೂ ಹಾಕ್ಕೊಂಡಿದ್ದರೆ ಇಲ್ಲಿ ಹ್ಯಾಂಗ್ ಮಾಡೋದಕ್ಕೆ ಆಪ್ಷನ್ ಇದೆ. ಆಮೇಲೆ ಇಲ್ಲಿ ನೋಡಿ ಸಣ್ಣ ವಾಶ್ ಬೇಸಿನ್ ಇದೆ, ಇದರಲ್ಲಿ ಚಾರ್ಜಿಂಗ್ ಪಾಯಿಂಟ್ ಇದೆ, ಸ್ಯಾನಿಟೈಸರ್ ಇಟ್ಟವ್ರೆ ಇಲ್ಲಿ. ಹಾಗೆ ಇದು ಟಾಯ್ಲೆಟು, ನಾವು ಮಾಡಬೇಕಾಗಿರೋಂಥ ಬಿಸ್ನೆಸ್ ಎಲ್ಲ ಇದರಲ್ಲೇ ಮಾಡಬೇಕಾಗಿರೋದು. ಇಲ್ಲಿ ಇನ್ನೊಂದು ನೋಟಿಸ್ ಮಾಡಬೇಕಾಗಿರೋದೇನೆಂದರೆ, ಇಲ್ಲಿ ಟಾಯ್ಲೆಟ್ ಯೂಸ್ ಮಾಡಬೇಕಾದ್ರೆ ನಮಗೆ ನೀರು ಯೂಸ್ ಮಾಡೋಂಥ ಜೆಟ್ ಸ್ಪ್ರೇ ಯಾವುದೂ ಇಲ್ಲ. ಸೊ ಟಿಶ್ಯೂ ಪೇಪರನ್ನೇ ಯೂಸ್ ಮಾಡಬೇಕು. ಇದಕ್ಕೆ ನೀವು ಕಂಫರ್ಟೇಬಲ್ ಆಗಬೇಕಾಗತ್ತೆ ಫ್ಲೈಟಲ್ಲಿದ್ದರೆ. ಸೊ ಈ ರೀತಿ ಸಿಂಬಲ್ ಇದೆ ನೋಡಿ ಇಲ್ಲಿ ರೈಟ್ ಸೈಡಲ್ಲಿ ಬ್ಲೂ ಕಲರ್ದು, ಇದು ಫ್ಲಶ್ ಬಟನು. ಇದನ್ನು ಒತ್ತಿದಾಗ ಒಂದು ಜೋರಾಗಿ ಶಬ್ದ ಬರುತ್ತೆ, ಸ್ವಲ್ಪ ಹೆದರಿಕೆನೂ ಆಗುತ್ತೆ ಫಸ್ಟ್ ಟೈಮ್ ನೀವು ಕೇಳ್ತಾ ಇದ್ದರೆ. ಸೊ ಇಲ್ಲಿ ಕೇಳ್ಕೊಳ್ಳಿ ಶಬ್ದ ಶಬ್ದ ಹೆಂಗೆ ಬರುತ್ತೆ ಅಂತ. ಆಮೇಲೆ ಹ್ಯಾಂಡ್ ವಾಶ್ ಮಾಡೋದಕ್ಕೆ ಇದನ್ನು ಪ್ರೆಸ್ ಮಾಡಬೇಕು, ನೀರು ಬರುತ್ತೆ. ರೈಟ್ ಸೈಡಲ್ಲಿ ಇದು ಹ್ಯಾಂಡ್ ವಾಶ್ಗೆ ಸೋಪ್ನ ಇಟ್ಟಿರ್ತಾರೆ. ಸೊ ಇದನ್ನ ಇದನ್ನು ಪ್ರೆಸ್ ಮಾಡಿದ್ರೆ ಮೇಲ್ಗಡೆಯಿಂದ ಸೋಪು ಡಿಸ್ಪೆನ್ಸರ್ ಇದು ಸೋಪ್ ಬರುತ್ತೆ ಹೊರಗಡೆ. ಸೊ ಇದು ಹ್ಯಾಂಡ್ ವಾಶ್ ಏರಿಯಾ. ಆಮೇಲೆ ನಿಮಗೆ ಕೈ ಒರೆಸ್ಕೊಳಕ್ಕೆ ಅಂತ ಇಲ್ಲಿ ಟಿಶ್ಯೂಸ್ನ ಇಟ್ಟಿದ್ದಾರೆ. ಇದು ಟಾಯ್ಲೆಟ್ಗೆ ಇಟ್ಟಿರುವಂಥ ಟಿಶ್ಯೂಸು. ಪಕ್ಕದಲ್ಲೇ ಇಲ್ಲಿ ಮೇಲ್ಗಡೆ ಹ್ಯಾಂಡ್ ಟಿಶ್ಯೂಸ್ನ ಇಟ್ಟಿದ್ದಾರೆ. ಸೊ ಇದನ್ನು ಟಿಶ್ಯೂಸ್ನ ಯೂಸ್ ಮಾಡಿ ಈ ಡಸ್ಟ್ಬಿನ್ ಒಳಗಡೆ ಹಾಕಬೇಕು. ಸೊ ಡಸ್ಟ್ಬಿನ್ನು ಈ ರೀತಿ ಸಿಂಬಲ್ ಇರುತ್ತಲ್ಲ, ಇದನ್ನ ಪ್ರೆಸ್ ಒಳಗಡೆ ಒತ್ತದಂಗೆ ಅದು ಒಳಗಡೆ ಹೋಗುತ್ತೆ ವೇಸ್ಟು.
ಸಣ್ಣ ಮಕ್ಕಳ ಡೈಪರ್ ಚೇಂಜ್ ಮಾಡೋದಕ್ಕೆ ಈ ಟ್ರೇ ಟೇಬಲನ್ನು ಯೂಸ್ ಮಾಡ್ಬೋದು. ಇದರೊಳಗಡೆ ಯಾವುದೇ ರೀತಿಯ ವೇಸ್ಟ್ನ ಹಾಕಬೇಡಿ, ಸೊ ಇಲ್ಲಾಂದರೆ ಬ್ಲಾಕ್ ಆಗಿಬಿಡುತ್ತೆ. ಸೊ ಅದನ್ನ ನೆನ್ಪಿಟ್ಕೊಳ್ಳಿ. ಟಿಶ್ಯೂ ಪೇಪರನ್ನು ಇದರಲ್ಲಿ ಹಾಕಬಾರ್ದು. ಇಲ್ಲಿ ಪಕ್ಕದಲ್ಲಿ ಡಸ್ಟ್ಬಿನ್ ಇದೆ ನೋಡಿ, ಇದರೊಳಗಡೆ ವೇಸ್ಟನ್ನ ಹಾಕಬೇಕಾಗುತ್ತೆ. ಮತ್ತು ನಿಮ್ಗೆ ಏನಾದರೂ ಡೌಟ್ಸ್ ಇದ್ದರೆ ಡಿಸ್ಕ್ರಿಪ್ಷನಲ್ಲಿ ಬರೀರಿ. ಮತ್ತು ತೆಗಿಯೋಕ್ಕೆ ಈ ಪ್ಲೀಸ್ ಲಾಕ್ the door ಇದೆಯಲ್ಲ, ಅದನ್ನು ರೈಟ್ ಸೈಡ್ಗೆ ಡ್ರ್ಯಾಗ್ ಮಾಡಿ. ಆಮೇಲೆ ಇಲ್ಲಿ ಡೋರ್ ನಾಬ್ ಇದೆಯಲ್ಲ, ಇದನ್ನು ತಿರುಗಿಸ್ಬೇಕು. ಇದನ್ನ ತಿರುಗಿಸಿದಾಗ ಡೋರ್ ಓಪನ್ ಆಗುತ್ತೆ. ಸೊ ಈ ರೀತಿ ಫ್ಲೈಟಲ್ಲಿ ನಾವು ಆರಾಮಾಗಿ ವಾಶ್ರೂಮ್ನ ಯೂಸ್ ಮಾಡ್ಬೋದು. ವಾಶ್ರೂಮ್ನ ಯೂಸ್ ಮಾಡಿ ನಿಮ್ಮ ಸೀಟ್ಗೆ ವಾಪಸ್ ಬಂದು ಆರಾಮಾಗಿ ಕೂತ್ಕೊಳ್ಳಿ. ಸೊ ಇವತ್ತು ನಾವು ಫ್ಲೈಟಲ್ಲಿ ಯಾವ ರೀತಿ ವಾಶ್ರೂಮ್ನ ಯೂಸ್ ಮಾಡಬೇಕು ಅಂತ ನೋಡಿದ್ದೀವಿ. ಸೊ ಮೊದಲನೇ ಸಲ ಫ್ಲೈಟಲ್ಲಿ ಹೋಗ್ತಿರೋರಿಗೆಲ್ಲ ಇದನ್ನು ಶೇರ್ ಮಾಡಿ, ಅವರ ಫ್ಲೈಟ್ ಜರ್ನಿ ಸುಲಭ ಆಗುತ್ತೆ. ವಾಶ್ರೂಮ್ ಯೂಸ್ ಮಾಡೋದು ಟೈಮಿಂಗು ಸ್ವಲ್ಪ ನೋಡ್ಕೊಳ್ಳಿ. ಫುಡ್ ಸರ್ವಿಸ್ ಮಾಡ್ತಾ ಇರ್ಬೇಕಾದ್ರೆ ವಾಶ್ರೂಮ್ನ ಯೂಸ್ ಮಾಡೋದಕ್ಕೆ ಕಷ್ಟ ಆಗುತ್ತೆ. ಯಾಕಂದರೆ ಒಂದು ಸಲ ಹೋಗ್ಬಿಟ್ರೆ ವಾಪಸ್ ಬರೋಕ್ಕೆ ಕಷ್ಟ ಆಗುತ್ತೆ, ಹೋಗೋದಕ್ಕೂ ಕಷ್ಟ ಆಗುತ್ತೆ. ಅವರು ಟ್ರೈನ ವಾಪಸ್ ತೊಗೊಂಡು ಹೋಗ್ಬೇಕಾಗುತ್ತೆ, ಅದು ಟ್ರಾಲಿ ಥರ ಇರುತ್ತೆ. ಸೊ ಫುಲ್ಲು ಸೈಡು ಗ್ಯಾಪ್ ಇರಲ್ಲ. ಸೊ ಇದನ್ನ ನೆನ್ಪಿಟ್ಕೊಳ್ಳಿ. ಇವತ್ತಿನ ವಿಡಿಯೋ ಇನ್ಫಾರ್ಮೇಟಿವ್ ಆಗಿತ್ತು ಅಂದರೆ ನಿಮ್ಮ ಒಂದು ಲೈಕು ಮತ್ತು ಕಮೆಂಟ್ ಸೆಕ್ಷನಲ್ಲಿ ನಿಮ್ಮ ಅನಿಸಿಕೆಯನ್ನು ಬರೀರಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ನಮಸ್ಕಾರ, ಧನ್ಯವಾದಗಳು, ಶುಭವಾಗಲಿ.